Rapper Chandan Shetty ಹಾಗೂ ನಿವೇದಿತಾ ಗೌಡ ಇಬ್ಬರು ಕೂಡ ಸ್ಕ್ರೀನ್ ಮೇಲೆ ಒಟ್ಟಿಗೆ ಹೀರೋ ಹೀರೋಯಿನ್ ಆಗಿ ಕಾಣಿಸ್ಕೊಂಡಿರ್ತಕ್ಕಂಥ ಸಿನಿಮಾ ಕ್ಯಾಂಡಿ ಕ್ರಶ್. ಇದೀಗ ಅವರಿಬ್ಬರು ವೈಯಕ್ತಿಕ ಬದುಕಲ್ಲಿ ಎದ್ದಂತಹ ಬಿರುಗಾಳಿಯಿಂದ ಬೇರ್ಪಡೋದಕ್ಕೆ ಹೊರಟಿದ್ದಾರೆ. ಡಿವೋರ್ಸ್ ಕೂಡ ಅಫಿಷಿಯಲಿ ಕನ್ಫರ್ಮ್ ಆಗಿರ್ತಕ್ಕಂಥದ್ದು. ಸೊ ಆದರೆ ಸಿನಿಮಾಗೆ ಎಫೆಕ್ಟ್ ಆಗ್ತಿದೆ ಅಂತ ನಾವೆಲ್ಲರೂ ಅಂದ್ಕೊಂಡಿದ್ವಿ. ಈ ಬಗ್ಗೆ ಅಂದರೆ ಏನಾದರೂ ಮಾತಾಡಿದ್ರ ಸಿನಿಮಾ ತಂಡ ಅವರೊಟ್ಟಿಗೆ ಅಂತ ಕೇಳಿದಾಗ, ಸೊ ಕ್ಯಾಂಡಿ ಕ್ರಶ್ ಸಿನಿಮಾ ತಂಡ ಮಾತಾಡಿದೆಯಂತೆ. ಏನು ಹೇಳಿದ್ರು ಚಂದನ್ ಹಾಗೂ ನಿವೇದಿತಾ? ಆ್ಯಸ್ ಅ ಪ್ರೊಡ್ಯೂಸರ್ ನನ್ನ ಜೊತೆ ಇದ್ದಾರೆ ಮೋಹನ್ ಅಂತ, ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. Hi sir.
Hi madam.
ನಿಮ್ಮ ಮೊದಲ ಸಿನಿಮಾ ಅಂದರೆ ಕ್ಯಾಂಡಿ ಕ್ರಶ್ ಅಂತಕ್ಕಂಥದ್ದು. ಸೊ ಸಿನಿಮಾ ಅರ್ಧಕ್ಕೆ ಸ್ಟಾಪ್ ಆಗ್ಬಿಡು ಈ ಥರದ್ದೆಲ್ಲ ಆದಾಗ ಭಯ ಆಗೋದು ಸಹಜ, ನಮ್ಮ ಸಿನಿಮಾಗೆ ಹೊಡ್ತಾ ಬೀಳುತ್ತೆ ಅಂತ ಯೋಚನೆ ಮಾಡೋದು ಸಹಜ. ಚಂದನ್ ಮತ್ತು ನಿವೇದಿತಾ ಜೊತೆ ಏನಾದರೂ ಮಾತಾಡಿದ್ರ ಅಂತ?
ಡೈರೆಕ್ಟರ್ ಮಾತಾಡಿದರು. ಸೊ ಅವರು ಆ್ಯಸ್ ಪರ್ ಕಮಿಟ್ಮೆಂಟ್ಸ್ ಬಂದು ಶೂಟಿಂಗ್ ಮುಗಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ.
ಸಿನಿಮಾ ಶೂಟಿಂಗ್ ಸೆಟ್ಟಲ್ಲಿ ಪ್ರೊಡ್ಯೂಸರ್ಗಳು ಯೂಶ್ವಲಿ ಜಾಸ್ತಿ ಇರಲ್ಲ, ಸೆಟ್ಟಿಗೆ ಎಲ್ಲರೂ ಹೋಗಲ್ಲ. ನೀವು ಸೆಟ್ಟಿಗೆ ಹೋಗ್ತಿದ್ರಾ? ಚಂದನ್ ಮತ್ತು ನಿವೇದಿತಾ ಅವ್ರ ಜೊತೆ ನೀವೇನಾದರೂ ಮಾತಾಡಿದ್ರಾ ಆ್ಯಸ್ ಅ ಪ್ರೊಡ್ಯೂಸರ್ ಆಗಿ ಏನು ಕತೆ ಅಂತ?
ಇಲ್ಲ ಮೇಡಮ್, ನಾನು ಜಾಸ್ತಿ ಸೆಟ್ಗೆ ಹೋಗಿಲ್ಲ.
ಓಕೆ
ಆದರೆ ಅವರು ಆ್ಯಕ್ಚುಲಿ ಸೆಟಲ್ಲೆಲ್ಲ ತುಂಬ ಚೆನ್ನಾಗಿರೋರು.
ಓಕೆ
ಅಷ್ಟು ನಾನು ಹೋಗಿರೋ ಟೈಮಲ್ಲಿ ಅಷ್ಟು ಮಾತ್ರ ನೋಡಿದ್ದೀನಿ ಅಷ್ಟೇ.
ಓಕೆ ಮಾತಾಡಿರ್ತೀರಾ?
ಹಾಂ, ಮಾತಾಡಿದ್ದೀನಿ ಮೇಡಮ್.
ಓಕೆ, ಚಂದನ್ ಮತ್ತು ನಿವೇದಿತಾ ಡಿಸಿಷನ್ಗೆ ಆ್ಯಸ್ ಅ ಪ್ರೊಡ್ಯೂಸರ್ ಆಗಿ ಏನು ಹೇಳ್ತೀರಿ ಸರ್? ಯಾಕಂದರೆ ಹತ್ರದಿಂದ ನೋಡಿರ್ತೀರ.
ಆ್ಯಕ್ಚುಲಿ ಅವ್ರು ತುಂಬ ಚೆನ್ನಾಗಿದ್ದರು. ನಿನ್ನೆ ನ್ಯೂಸ್ ನೋಡಿದ್ಮೇಲೆ ನಮಗೂ ಶಾಕಿಂಗ್ ಆಗಿತ್ತು. ಸೊ ಪರ್ಸ್ನಲ್ ಲೈಫ್ ಬಗ್ಗೆ ಏನೂ ಮಾತಾಡೋದು ಬೇಡ ಅಂತ ನನ್ನ ಒಪಿನಿಯನ್.
ಓಕೆ, ಈಗ ಸರಿ, ಕ್ಯಾಂಡಿ ಕ್ರಶ್ ಸಿನಿಮಾ ಇನ್ನು ಶೂಟಿಂಗ್ ಎಷ್ಟು ಬ್ಯಾಲೆನ್ಸ್ ಇದೆ? ಸೊ ಏನು ಹೇಳಿದ್ದಾರೆ ಅಂದರೆ ಮುಗಿಸ್ಕೊಡ್ತೀವಿ ಅಂತ ಹೇಳಿದಾರಾ, ಅಥವಾ ಪ್ರಮೋಷನ್ಗೆಲ್ಲ ಸಮಸ್ಯೆ ಆಗುತ್ತೆ ಅಂತ ಅನಿಸುತ್ತಾ, ಅಥವಾ ಅವ್ರ ಬಗ್ಗೆ ಒಂದು ಹೋಪ್ಸ್ ಇದೆಯಾ ಅಂತ?
ಅವ್ರ ಬಗ್ಗೆ ಪಾಸಿಟಿವ್ ಹೋಪ್ಸೇ ಇದೆ ಮೇಡಮ್, ಎಲ್ಲ ಬಂದು ಕಂಪ್ಲೀಟ್ ಮಾಡಿಕೊಡ್ತಾರೆ ಅಂತ ಅವರು ಹೇಳಿದ್ದಾರೆ.
ಓಕೆ
ಆ್ಯಸ್ ಪರ್ ಕಮಿಟ್ಮೆಂಟ್ಸ್ ಎಲ್ಲ ಮುಗಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ ಅವರು.
ಓಕೆ, ಯಾವಾಗ ರಿಲೀಸ್ ಪ್ಲ್ಯಾನ್ ಏನಾದರೂ?
ರಿಲೀಸ್ ಎಲ್ಲ ಆಗಸ್ಟ್ ಅಂತ ಅಂದ್ಕೊಂಡಿದ್ದೀವಿ. ಇನ್ನೊಂದು 8 ಡೇಸ್ ಶೂಟಿಂಗ್ ಬಾಕಿ ಇದೆ.
ಓಕೆ, ಎಲ್ಲೆಲ್ಲಿ ಶೂಟಿಂಗ್ ಮಾಡ್ತೀರಾ ಸರ್? ಏನು ಬ್ಯಾಲೆನ್ಸ್ ಇದೆ?
ಎಲ್ಲ ಬ್ಯಾಂಗ್ಳೂರಲ್ಲೇ ಮಾಡ್ತಾ ಇರೋದು.
ಓಕೆ
ಸೊ ಇನ್ನೊಂದು ಕ್ಲೈಮ್ಯಾಕ್ಸು ಮತ್ತು ಇನ್ನೊಂದು ಸ್ವಲ್ಪ ಶಾರ್ಟ್ಸ್ ಬಾಕಿ ಇದೆ ಅಂತ.
ಓಕೆ, ಆಗಸ್ಟಿಗೆ ರಿಲೀಸ್ ಮಾಡಬೇಕು.
ಆಗಸ್ಟಿಗೆ ರಿಲೀಸ್ ಮಾಡಬೇಕಂತ.
Thank you sir.
Thank you madam.
ಇದಿಷ್ಟು ನಿರ್ಮಾಪಕರಾಗಿರ್ತಕ್ಕಂಥ ಮೋಹನ್ ಅವರ ಮಾತುಗಳು. ಅಂದರೆ ಆ್ಯಸ್ ಪರ್ ಕಮಿಟ್ಮೆಂಟ್ಸ್ ಏನಿದೆ, ನಮಗೆ ಅಗ್ರಿಮೆಂಟಲ್ಲಿ ಒಂದು ಸೈನ್ ಹಾಕಿರ್ತಾರೆ ಸಿನಿಮಾ ಶುರು ಮಾಡಿದಂಥ ಟೈಮಲ್ಲಿ. ಸೊ ಅದನ್ನು ಮುಗಿಸ್ಕೊಡ್ಬೇಕಾಗಿರ್ತಕ್ಕಂಥದ್ದು ಒಬ್ಬ ನಾಯಕ ಅಥವಾ ನಾಯಕಿಯ ಕರ್ತವ್ಯ. ಬಟ್ ನಮಗೆ ಚಂದನ್ ಆಗಲಿ ನಿವೇದಿತಾ ಆಗಲಿ ನಮಗೆ ಸಮಸ್ಯೆ ಮಾಡ್ತಾರೆ ಅಂತ ಅನ್ಸಲ್ಲ. ಯಾಕಂದರೆ ನಿನ್ನೆ ನಿರ್ದೇಶಕರು ಅವರೊಟ್ಟಿಗೆ ಮಾತಾಡಿದಾಗ ಯಾವುದೇ ರೀತಿಯ ಒಂದು ಅನುಮಾನ ಬೇಡ ನಮ್ಮ ಮೇಲೆ. ಸೊ ನಮ್ದೇನು ಕಮಿಟ್ಮೆಂಟ್ಸ್ ಇದೆ, ಸಿನಿಮಾ ಒಪ್ಕೊಳ್ಬೇಕಾದ್ರೆ ಏನು ಸಹಿ ಹಾಕಿದ್ವಿ, ಆ ಸಹಿ ಮಾಡಿರೋದಕ್ಕೆ ತಕ್ಕಂತೆ ನಾವು ಸಿನಿಮಾನ ಮುಗಿಸ್ಕೊಡ್ತೀವಿ, ನಮ್ಮ ಮೇಲೆ ಡೌಟ್ ಪಡಬೇಡಿ. ಸೊ ಇದು ನಮ್ಮ ವೈಯಕ್ತಿಕ ವಿಚಾರ, ಪರಸ್ಪರ ಒಪ್ಪಿಗೆ ಮೇರೆಗೆ ನಾವು ಡಿವೋರ್ಸ್ ಆಗ್ತಿದೆ, ಬಟ್ ನಿಮ್ಮ ಸಿನಿಮಾಗೆ ತೊಂದರೆ ಮಾಡಲ್ಲ ಅಂತ ಹೇಳಿದಾರಂತೆ. ಸೊ ಕ್ಯಾಂಡಿ ಕ್ರಶ್ ತಂಡಕ್ಕೆ ಒಳ್ಳೇದಾಗಬೇಕು. ಸೊ ಅವರಿಬ್ಬರು ಮಾತು ಕೊಟ್ಟಂತೆ ಸಿನಿಮಾನ ಮುಗಿಸ್ಕೊಟ್ರೆ ಅವರ ಒಂದೊಳ್ಳೆ ಜೋಡಿ ಇಂಡಸ್ಟ್ರಿಗೆ ಸಿಗುತ್ತೆ ಅಂತ ಎಲ್ಲರೂ ಎಕ್ಸ್ಪೆಕ್ಟ್ ಮಾಡಿದರು. ನಿರ್ದೇಶಕರು ಅದನ್ನೇ ಹೇಳ್ತಿದ್ರು, ತುಂಬ ಚೆನ್ನಾಗಿ ಸಿನಿಮಾ ಬಂದಿದೆ, ಇಂಡಸ್ಟ್ರಿಗೆ ಒಂದೊಳ್ಳೆ ಪೇರ್ ಸಿಗುತ್ತೆ, ಅವರು ರೀಲ್ ಆ್ಯಂಡ್ ರಿಯಲ್ ಲೈಫಲ್ಲಿ ಎರಡೂ ಕಡೆ ಕೂಡ ಕಪಲ್ಸ್ ಆಗಿರೋದ್ರಿಂದ ಒಂದೊಳ್ಳೆ ಸಿನಿಮಾ ಆಗುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಿದ್ವಿ. ಬಟ್ ಈ ಥರ ಆಗಿರೋದು ನಮಗೂ ಕೂಡ ನೋವಿದೆ ಅಂತ ಹೇಳ್ತಿದ್ದಾರೆ. ನೋಡೋಣ ಮುಂದಿನ ದಿನಗಳಲ್ಲಿ ಕ್ಯಾಂಡಿ ಕ್ರಶ್ ಸಿನಿಮಾ ತಂಡಕ್ಕೆ ಎಷ್ಟು ದೊಡ್ಡ ಮಟ್ಟದಲ್ಲಿ ಚಂದನ್ ಮತ್ತು ನಿವೇದಿತಾ ಬೆಂಬಲವಾಗಿ ನಿಲ್ತಾರೆ, ಒಂದು ಸಿನಿಮಾನ ಉಳಿಸೋ ನಿಟ್ಟಿನಲ್ಲಿ ಅವರೆಷ್ಟು ಕಳಕಳಿಯನ್ನು ವಹಿಸ್ತಾರೆ ಅನ್ನೋದನ್ನು ಕಾದು ನೋಡಬೇಕಾಗುತ್ತೆ. ಬೆಂಗಳೂರಿನಿಂದ ಕ್ಯಾಮ್ರಾ ಪರ್ಸನ್ ಗಿರೀಶ್ ಜೊತೆ Vishalakshi, entertainment bureau, Guarantee News. ಇದು ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.